ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ರಿಗೂ welcome back to my channel Mathrubhoomi. ಇವತ್ತಿನ ವಿಡಿಯೋ ನಿಮ್ಗೆ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆಯೋ ಅಥವಾ ಏನಪ್ಪ ಇವಳು ಈ ಥರ ಎಲ್ಲ ಒಂಥರ ವಿಚಿತ್ರವಾಗಿ ಸ್ಟೇಟ್ಮೆಂಟ್ ಹಾಕ್ತಾಳೆ ಅನ್ಕೊತಾ ಇದ್ದೀರೋ, ವಿಚಿತ್ರವಾಗಿ ನನ್ನ ತಮ್ಮನೇ ಇಲ್ಲೋ ಅನಿಸ್ತಾ ಇದೆಯೋ ಗೊತ್ತಿಲ್ಲ. ಬಟ್ ಇದು ನನ್ನ ಅನಿಸಿಕೆ. ಸೊ ಇದ್ರಲ್ಲಿ ತಪ್ಪು ಸರಿ ನನಗೆ ಗೊತ್ತಿಲ್ಲ. ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ನಂದು ತಪ್ಪಿದೆಯಾ ಸರಿ ಇದೆಯಾ ಅಂತ. ನಿಮ್ಮ ಅನಿಸಿಕೆಗಳನ್ನ ನೀವು ಹೇಳಿ, ನನ್ನ ಅನಿಸಿಕೆನ ನಾನು ಹೇಳ್ತೀನಿ. ಇವಾಗ ಕೊಡ್ತಾ ಇರೋ ಟೈಮು, ಇವಾಗ ಕೊಡ್ತಾ ಇರೋ ನನ್ನ ಇಂಟ್ರೆಸ್ಟು, ಇವಾಗಿರೋ ನನ್ನ ಪೇಷನ್ಸು ನಾನು ನನ್ನ ಸ್ಕೂಲ್ ಡೇಸಲ್ಲಿ ನಾನು ಯೂಸ್ ಮಾಡಿದ್ದರೆ ಖಂಡಿತವಾಗ್ಲೂ ನಾನು
ಒಂದು ದೊಡ್ಡ ಕೆಲಸದಲ್ಲಿರ್ತಿದ್ದೆ.
ಏತಕ್ಕೆ ನಿಮಗೆ ಈ ಥರ ಸ್ಟೇಟ್ಮೆಂಟು ಅಥವಾ ತಮ್ನೈಲಲ್ಲಿ ಹಾಕಿದ್ದೀನಿ ಅಂತಂದರೆ, ಇವತ್ತಿನ ವಿಡಿಯೋ ಗೊತ್ತಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಹೇಳಿದ್ದೀನಿ ಅಂತ. ಕೊನೆವರೆಗೂ ವಿಡಿಯೋ ನೋಡಾದ್ಮೇಲೆ ನೀವೇ ಹೇಳ್ತೀರಿ ನಾನು ಹೇಳಿದ ಸರಿನಾ ತಪ್ಪಾ ಅಂತ. ನಾನು ಮೊದಲು ನನ್ನ ಕಿರು ಪರಿಚಯ ಅಂತಲೇ ಹೇಳ್ಬೋದು, ನಂದು ಅಥವಾ ಸ್ಮಾಲ್ ಇಂಟ್ರೊಡಕ್ಷನ್ನು, ನಂದು ಪಾಸ್ಟು ಹೆಂಗೆ ಏನು ಯಾವ ಥರ ಎಜುಕೇಷನ್ನು ಫಸ್ಟು ನಿಮ್ಗೆ ಹೇಳ್ತೀನಿ. ಆಮೇಲೆ ನಿಮಗೆ ನಾನು ನಿಮಗೆ ಗೊತ್ತಾಗುತ್ತೆ ನಾನು ಯಾವ್ದು ಕಂಪೇರ್ ಮಾಡಿ ನಾನು ಈ ಮಾತು ಹೇಳಿದೆ ಅಂತ. ಸೊ ನಾನು ನಮ್ಮದೊಂದು ಪುಟ್ಟ ಹಳ್ಳಿ, ಒಂದು ಎಪ್ಪತ್ತರಿಂದ ಎಂಬತ್ತು ಮನೆಗಳಿರೋ ಒಂದು ಊರು. ಅದೇ ಊರಲ್ಲಿ ಒಂದು ಒಂದು ಸ್ಕೂಲ್ ಇತ್ತು. ಸೊ ನಮ್ಮದು ಗೌರ್ಮೆಂಟ್ ಸ್ಕೂಲು. ಸೊ ಅದೇ ಸ್ಕೂಲಲ್ಲಿ ನಾನು ಫಸ್ಟ್ ಸ್ಟ್ಯಾಂಡರ್ಡಿಗೆ ಜಾಯ್ನ್ ಆಗಿದ್ದು. ಫಸ್ಟಿಂದ ಫೋರ್ತು ಅದೇ ಸ್ಕೂಲು. ಸ ಫಿಫ್ತಿಂದ ಸೆವೆಂತ್ವರೆಗೂ ನಮ್ಮ ಪಕ್ಕದ್ದು ಅದು ಕೂಡ ಗೌರ್ಮೆಂಟ್ ಸ್ಕೂಲು, ಹೈಸ್ಕೂಲ್ ಮಾಡಿದ್ದು. ಆಮೇಲೆ ನಾನು ಪಿ ಯು ಇಂದ ಹಿಡಿದು ಡಿಗ್ರಿವರೆಗೂ ತಿಪ್ಟೂರಲ್ಲಿ ಮಾಡಿದ್ದು, ಕಲ್ಪತರು ಕಾಲೇಜು, ಪಲ್ಲಗಟ್ಟಿ ಯಡವಪ್ಪ ಕಾಲೇಜಲ್ಲಿ. ಸೊ ನಂದು ಇಷ್ಟು ನಂದು ಎಜುಕೇಷನ್. ಏನಕ್ಕೆ ಎಲ್ಲ ಓದಿದ್ದೀರಿ, ಏನಕ್ಕೆ ಆ ಥರ ಸ್ಟೇಟ್ಮೆಂಟ್ ಹಾಕಿದ್ದೀನಿ ಅಂತಂದರೆ, ನಮಗೆ ನಮ್ಮದು ನಾವು ಚಿಕ್ಕವರು ಇದ್ದಾಗ ಎಜುಕೇಷನ್ ಸಿಸ್ಟಮ್ ಹೆಂಗಿತ್ತು ಅಂತಂದರೆ, ಗೌರ್ಮೆಂಟ್ ಸ್ಕೂಲ್ ಆಗಿರೋದ್ರಿಂದ ಸ್ಟೇಟ್ ಸಿಲೆಬಸ್ಸು. ಸೊ ನಮಗೆ ಯಾವುದೇ ರೀತಿ pre K G, L K G, U K G ಈ ಥರ ಇಲ್ಲ. ಅಂಗನವಾಡಿಲೂ ಕೂಡ ನಮಗೂ ಹೋಗಿಲ್ಲ. ನಾವು ಗೌರ್ಮೆಂಟ್ ಸ್ಕೂಲ್ಗೆ ಡೈರೆಕ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಆಗಿದ್ದು. ನಾವು ಆಮೇಲೆ ಅಡ್ಮಿಷನ್ ಆಗಬೇಕಾದ್ರೂ ನಮಗೆ ಇವಾಗಿನ ರೀತಿ ಯಾವುದೇ ರೀತಿ ಬರ್ತ್ ಸರ್ಟಿಫಿಕೇಟು, ಯಾವುದೇ ಸರ್ಟಿಫಿಕೇಟ್ನ ತೋರಿಸಿ ಅಡ್ಮಿಷನ್ ಆಗಿದ್ದಲ್ಲ. ನೀವು ನೈಂಟೀಸ್ ಕಿಡ್ಡು ಆಗಿದ್ದರೆ ನಮಗೆ ನಮ್ಮ ಕಾಲದಲ್ಲಿ ಹೇಗೆ ಅಡ್ಮಿಷನ್ ನಡೀತಿತ್ತು ಅಂತ ನಿಮಗೆ ಗೊತ್ತೇ ಇದೆ. ಫೈವ್ ಆ್ಯಂಡ್ ಹಾಫ್ ಇಯರ್ಸು ಆದವ್ರಿಗೆ ಸ್ಕೂಲ್ ಮುಂದೆನೇ ನಿಮಿಷ. ನನಗೆ ಬೇರೆ ಸ್ಕೂಲಲ್ಲೂ ಹೀಗೆ ನಡೀತಿತ್ತಾ ಹೆಂಗೋ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ನಮ್ಮ ಸ್ಕೂಲಲ್ಲಿ ನಮ್ಮನ್ನು ಜಾಯಿನ್ ಮಾಡ್ಕೊಂಡಿದ್ದು ಹೀಗೇನೆ. ಹಿಂಗೆ ಸರ್ ಮುಂದೆ ಹೋಗಿ ಹಿಂಗೆ ಕಿವಿ ಹಿಡಿದು ತೋರಿಸ್ಬೇಕಿತ್ತು. ನಮ್ಮ ಕಿವಿ ಸ್ವಲ್ಪ ಟಚ್ ಆಗ್ತಿದೆ ಅಥವಾ ಕ್ಲೋಸ್ ಆಗ್ತಿದೆ ಅಂತಂದರೆ ನಾವು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಕೇಪಬಲ್ ಇದ್ದೀವಿ, ಸೊ ನಮ್ಮನ್ನು ಜಾಯಿನ್ ಮಾಡ್ಕೊತಾ ಇದ್ರು. ನಾವು ಹೋವಾಗ ಹೆಂಗೆ ಅಂತಂದರೆ, ಇವಾಗ ಒಬ್ಬೊಬ್ಬರು ಆರು ವರ್ಷ ಆಗಿರೋರು ಇರೋರು, ಐದೂವರೆ ವರ್ಷ ಆಗಿರೋರು, ಅಥವಾ ಒಬ್ಬೊಬ್ರಿಗೆ ಕಿವಿ ಹಿಂಗೆ ಹೆಟಕ್ತಾ ಇರಲಿಲ್ಲ. ಸೊ ಅಂಥವ್ರು ಏನು ಮಾಡ್ತಾಯಿದ್ರು, ಹಿಂಗೆ ನಮಗೆ ಎಲ್ಲರೂ ಅಡ್ಮಿಷನ್ ಆಗಿಬಿಟ್ಟು ನಮ್ಮನ್ನು ರಿಜೆಕ್ಟ್ ಮಾಡಿಬಿಡ್ತಾರಲ್ಲ ಅಂದ್ಬಿಟ್ಟು ಹಿಂಗೆ ಕತ್ತು ಬಗ್ಸಿ ಹಿಂಗೆ ಕಿವಿನ ಇಟ್ಕೊಂಡಿದ್ದು ಮೆಮೊರೀಸ್ ಕೂಡ ಇದೆ ನಮಗೆ. ಸೊ ನಾವು ಆ ರೀತಿ ಸ್ಕೂಲ್ಗೆ ಅಡ್ಮಿಷನ್ ಆದವರು. ನಾವು ಯಾವುದೇ ರೀತಿ ಸರ್ಟಿಫಿಕೇಟ್ ಕೊಟ್ಟು ಇಷ್ಟು ವರ್ಷ ಆಗಿರಬೇಕು ಹೀಗೆ ಅಂತ ನಾವು ಸ್ಕೂಲ್ಗೆ ಜಾಯ್ನ್ ಆದವರಲ್ಲ. ಸೊ ನಾವು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಒಂದನೇ ಕ್ಲಾಸಿಗೆ ಸೇರ್ಕೊಂಡ್ಮೇಲೆ ನಮಗೆ ಮ್ಯಾಕ್ಸಿಮಮ್ ಅಂತ ಅಂದರೆ ಅ ಆ ಇ ಕಾಗಂಟ ಮಗ್ಗಿ ಆಗಿರ್ಬೋದು, ಮತ್ತು ಒಂದು ಎರಡು ನೂರು ಇನ್ನೂರು ಮುನ್ನೂರು ಹೀಗೆ ಸಾವಿರಗಟ್ಟಲೆ ಬರ್ಕೊಂಡು ಹೋಗೋದು. ಒಂದನೇ ಕ್ಲಾಸಲ್ಲಿ ಆಲ್ಮೋಸ್ಟ್ ಇಷ್ಟೇ ಅನಿಸುತ್ತೆ ನಮಗೆ ಕಲಿಸ್ತಾ ಇದ್ದಿದ್ದು. ನನಗೆ ಸ್ವಲ್ಪ ಸ್ವಲ್ಪ ನೆನಪಿದೆ. ಆ ಅರಸ ಆ ಆನೆ ಇದನ್ನು ಕಲಿಸ್ಕೊಡ್ತಾಯಿದ್ರು. ಎರಡನೇ ಕ್ಲಾಸು ಮೂರನೇ ಕ್ಲಾಸು ಹಂಗೆ ಹೋದ್ಮೇಲೆ ಪದ್ಯಗಳು ಪಾಠಗಳು ಈ ರೀತಿ ಮಾಡ್ತಿದ್ರು. ನಮಗೆ ಯಾವುದೇ ರೀತಿಯಾದಂಥ ಅಸೈನ್ಮೆಂಟ್ಗಳಾಗಲಿ ಪ್ರಾಜೆಕ್ಟ್ಸ್ ಆಗಲಿ ನಾವು ನೋಡಿದ್ದೇ ಇಲ್ಲ. ನಾನು ಪಿ ಯು ಡಿಗ್ರಿಗೆ ಹೋದ್ಮೇಲೆ ನನಗೆ ಅಸೈನ್ಮೆಂಟ್ಸು ಮತ್ತು ಪ್ರಾಜೆಕ್ಟ್ ಬಗ್ಗೆ ಗೊತ್ತಾಗಿದ್ದು ಅಥವಾ ನಾವು ಮಾಡಿದ್ದು. ಅಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಅಸೈನ್ಮೆಂಟ್ಸು ಪ್ರಾಜೆಕ್ಟ್ಸ್ ಅಂತ ಕೊಡ್ತಾ ಇರಲಿಲ್ಲ. ನಾನು ಫಸ್ಟು ಟೈಮ್ ನಾನು ಪ್ರಾಜೆಕ್ಟ್ ಎಲ್ಲ ಮಾಡಿದ್ದು ನಾನು ಬಿ ಕಾಮಲ್ಲಿದ್ದಾಗಲೇ. ಅಸೈನ್ಮೆಂಟ್ಸ್ ಎಲ್ಲ ಬರೆದಿದ್ದು ನಾನು ಪಿ ಯುಲಿದ್ದಾಗಲೇ. ಅಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಅಸೈನ್ಮೆಂಟ್ಸ್ ಆಗಲಿ, ಅದು ಪ್ರಾಜೆಕ್ಟ್ಸ್ ಅಂತಂದ್ಬಿಟ್ಟು ಈಗಿನ ಕಾಲದ ಪ್ರಾಜೆಕ್ಟ್ಸ್ ಥರ ಅಲ್ಲ. ನಮಗೆ ಏನೇ ಇನ್ಫಾರ್ಮೇಷನ್ಸ್ ಬೇಕು ಅಂದ್ರೂ ನಾವು ಹೋಗಿ ಇಂಟರ್ನೆಟು ಅಲ್ಲೆಲ್ಲ ಹೋಗಿ ಇನ್ಫಾರ್ಮೇಷನ್ನ ತಗೊಂಡು ಬಂದು ಅದನ್ನು ರೈಟಿಂಗಲ್ಲಿ ಬರಿತಿದ್ವಿ. ಇಲ್ಲ ಅಂದರೆ ಅದನ್ನೇ ಪ್ರಿಂಟ್ ಹಾಕಿಸ್ತಿದ್ವಿ, ಒಂದು ಬೈಂಡ್ ಮಾಡಿಸ್ತಿದ್ವಿ, ಅದು ಸಬ್ಮಿಟ್ ಮಾಡೋದು. ಅಸೈನ್ಮೆಂಟ್ಸ್ ಅಂದರೆ ಅಸೈನ್ಮೆಂಟ್ಸ್ ಬುಕ್ ಅಂತಲೇ ನಮಗೆ ಕೊಡ್ತಾಯಿದ್ರು. ಅದರಲ್ಲಿ ಏನೇ ಇನ್ಫಾರ್ಮೇಷನ್ ಇದ್ದರೂ ಬರೀಬೇಕಿತ್ತು, ಕೊಡಬೇಕಿತ್ತು. ಇಷ್ಟು ನಮ್ಮ ಅಸೈನ್ಮೆಂಟು, ಏನೇ ಪ್ರಾಜೆಕ್ಟ್ಸು. ನಾವು ಯಾವುದೂ ಇವಾಗಿನ ಕಾಲದವ್ರ ಥರ, ನನಗೆ ಇವಾಗಿನ ಕಾಲದವ್ರ ಹೋಮ್ವರ್ಕ್ಸು, ಇವಾಗಿನ ಕಾಲದವ್ರ ಪ್ರಾಜೆಕ್ಟ್ಸ್ ನೋಡಿದ್ರೆ ಅಯ್ಯೋ ನಮ್ಮದು ಸ್ಟೇಟ್ ಸಿಲೆಬಸ್ಸು ಅಂತ ಹಂಗಿತ್ತಾ, ಅಥವಾ ಈಗ ಅವ್ರದ್ದು C B S C I C S syllabus ಇರುತ್ತಲ್ಲ ಅದಕ್ಕಾಗಿ ಹಿಂಗಿದೆಯಾ ಅಂತ ನಂಗೆ ನಿಜವಾಗ್ಲೂ ಕನ್ಫ್ಯೂಷನ್ ಇದೆ. ನಿಮ್ಗಳಿಗೆ ಯಾರಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ಈ ಇನ್ಫಾರ್ಮೇಷನ್ನ ತಿಳಿಸಿ. ಯಾಕಂತಂದರೆ ನನ್ನ ಮಗಳು ಇವಾಗ ಪ್ರಿ ಕೆ ಜಿ ಓದ್ತಿದ್ದಾಳೆ. ಸೊ ಈಗಿನ ಕಾಲದಲ್ಲಿ ಎಜುಕೇಷನ್ ಸಿಸ್ಟಮ್ ಹೆಂಗಿದೆ ಅಂತಂದರೆ, ಪ್ರೀ ಕೆ ಜಿ ಮಕ್ಕಳಿಗೆ ಯಾವ ರೀತಿ ಹೋಮ್ವರ್ಕ್ಸ್ ಕೊಡ್ಬೋದು ಅಥವಾ ಅವರಿಗೆ ಯಾವ ರೀತಿ ಪ್ರಾಜೆಕ್ಟ್ಸ್ನ ಕೊಡ್ಬೋದು. ಸ್ಟ್ಯಾಂಡಿಂಗ್ ಲೈನ್ ಕೊಡ್ಬೋದು, ಸ್ಲೀಪಿಂಗ್ ಲೈನ್ ಕೊಡ್ಬೋದು, ಸರ್ಕಲ್ ಕೊಡ್ಬೋದು, ಅದಕ್ಕೂ ಮೀರಿ ಎ ಬಿ ಸಿ ಡಿ ಬರೆಸ್ಬೋದು, ಅ ಆ ಇ ಎ ಬಿ ಸಿ D ಇದೆಲ್ಲ ಬರೆಸ್ಬೋದು. ಬಟ್ ಇವಾಗ ಹಿಂದಿ ಎಲ್ಲ ನಾವು ಹಿಂದಿ I think ಏಯ್ತಿಂದ ಅನಿಸುತ್ತೆ ಹಿಂದಿ ಕಲ್ತಿದ್ದು. ಬಟ್ ಈಗಿನ ಮಕ್ಕಳಿಗೆ ಪ್ರಿ ಕೆ ಜಿಯಿಂದಲೇ ಹಿಂದಿ ಹೇಳ್ಕೊಡ್ತಾರೆ. ನಾವು ಫಿಫ್ತಿಂದ ಇಂಗ್ಲೀಷು ನೋಡಿದ್ದು, ನಾವು ಕನ್ನಡ ಮೀಡಿಯಮ್ ಆಗಿರೋದ್ರಿಂದ. ಸೊ ಇವಾಗಿನ ಮಕ್ಕಳಿಗೆಲ್ಲ ಗೊತ್ತಲ್ಲ, ಫಸ್ಟಿಂದನೇ ಕನ್ನಡ, ಹಿಂದಿ, ಇಂಗ್ಲೀಷು ಎಲ್ಲ ಹೇಳ್ಕೊಡ್ತಾರೆ. ಓಕೆ, ಆ ಸಿಸ್ಟಮ್ ಓಕೆ. ನನಗನ್ನಿಸ್ತಾ ಇರೋದು ಪ್ರಾಜೆಕ್ಟ್ ಬಗ್ಗೆ. ನನಗೆ ಇದುವರೆಗೂ ಗೊತ್ತಾಗ್ತಿಲ್ಲ ಅವ್ರು ಕೂಡ ಪ್ರಾಜೆಕ್ಟು ಯಾರು ಕೊಡ್ತಾ ಇದ್ದಾರೆ ಅಂತ. ಇಲ್ಲಿ ಪೇರೆಂಟ್ಸಿಗೆ ಪ್ರಾಜೆಕ್ಟ್ ಕೊಡ್ತಾ ಇರೋದಾ ಅಥವಾ ಮಕ್ಳಿಗೆ ಪ್ರಾಜೆಕ್ಟ್ ಕೊಡ್ತಿದ್ದಾರಾ ಅಂತ ಖಂಡಿತವಾಗ್ಲೂ ನಂಗೆ ಇಲ್ಲಿ ಗೊತ್ತಾಗ್ತಿಲ್ಲ. ಮೂರುವರೆ ವರ್ಷದ ಮಗುಗೆ ಯಾವ ರೀತಿ ಪ್ರಾಜೆಕ್ಟ್ನ ಕೊಡ್ಬೋದು? ಕ್ರಯಾನ್ಸ್ ಮಾಡೋದು, ಹಿಂಗೆ ಡ್ರಾಯಿಂಗು ಮಾಡೋಕ್ಕಾಗಲ್ಲ ಬಿಡಿ, ಡ್ರಾಯಿಂಗ್ ಮಾಡೋಕ್ಕಾಗಲ್ಲ, ಬಟ್ ಒಂದು ಜಸ್ಟ್ ಕಲರಿಂಗ್ ಮಾಡ್ಬೋದು ಅಷ್ಟೇ. ಓಕೆ, ಅದು ಮಾಡಲಿ. ಬಟ್ ಈಗಿನ ಎಜುಕೇಷನಲ್ಲಿ ಆ ಬುಕ್ಸ್ಗಳು ನೋಡಿದ್ರೆ ನಿಜವಾಗ್ಲೂ ನಮಗೆ ಕನ್ಫ್ಯೂಸ್ ಆಗ್ತಿರತ್ತೆ. ಯಾಕಂತಂದರೆ ಆ ತರಕಾರಿಗಳನ್ನ ಕಟ್ ಮಾಡಿ ಅದನ್ನು ಅದ್ದಿ ಅದನ್ನು ಪ್ರಿಂಟ್ ಹಾಕೋದಾಗಿರ್ಬೋದು, ಅಥವಾ ಕಾಟನ್ ಬಾಲ್ಗಳು ಮಾಡಿ ಸ್ಟಿಕ್ ಮಾಡೋದಾಗಿರ್ಬೋದು. ಇದು ಪ್ರಿ ಕೆ ಜಿ ಮಕ್ಳಿಗೆ three years, three and half years, two and half ಇಯರ್ಸಿಂದ three and half years ಮಕ್ಳುಗಳಿಗೆಲ್ಲ cotton ಬಾಲ್ನ ball ಮಾಡಿ ಸ್ಟಿಕ್ ಮಾಡೋದು, ಮತ್ತು ಪೇಪರ್ಗಳನ್ನ ಕಟ್ ಮಾಡಿ ಕಟ್ ಮಾಡಿ ಅಂಟಿಸೋದು, ಇದೆಲ್ಲ ಮೂರು ವರ್ಷದ ಮಕ್ಳುಗಳು ಮಾಡೋಕ್ಕೆ ಸಾಧ್ಯನಾ? ಹಾಂ, ಒಂದು ದಿನ ಅವಳಿಗೆ ಕತ್ರಿ ಕೊಟ್ಟು ಕಟ್ ಮಾಡಿ ತೋರ್ಸೋದಕ್ಕೆ, ಇವಾಗ ಕತ್ರಿ ಮತ್ತೆ ಎಲ್ಲರೂ ಪೇಪರ್ ಸಿಗಂಗಿಲ್ಲ, ಎಲ್ಲ ಕಟ್ ಮಾಡಿ ಹೋಗ್ತಾಳೆ. ಸೊ ಅದೆಲ್ಲ ಮಕ್ಳು ಕೈಲಿ ಮಾಡೋಕ್ಕೆ ಸಾಧ್ಯನಾ? ಅದೆಲ್ಲ ನಾವೇ ಮಾಡಬೇಕು. ಏಕೆಂದರೆ ನಾವು ಅತ್ತೆ ಆಗಿನ ಕಾಲದಲ್ಲಿ pre K G, L K G, U K G ಓದಿಲ್ಲ ನೋಡಿ. ಸೊ ನಮಗೆ ಇವಾಗ ಎಕ್ಸೈಟ್ಮೆಂಟು ಮಾಡಿಬಿಡ್ಬೋದು, ಏನೋ ಖುಷಿ ಇರುತ್ತೆ. ಬಟ್ ಅದು ಮಕ್ಕಳು ಮಾಡೋಕ್ಕೆ ಸಾಧ್ಯನಾ? ಮಕ್ಳಿಗೆ ಏನು ವರ್ಕ್ ಮಾಡಬೇಕು ಅದನ್ನು ಕೊಡಬೇಕಲ್ವಾ? ಅದನ್ನು ಬಿಟ್ಬಿಟ್ಟು ಇವರು ನಮಗೆ ಪೇರೆಂಟ್ಸಿಗೆ ಮಾಡೋ ಅಂಥ ವರ್ಕ್ ಕೊಡ್ತಾರಲ್ಲ, ಅದೆಂಗಾರು ಆಗಲಿ ಅತ್ತ. ನನ್ನ ಮಗಳು, ದೊಡ್ಡ ಮಗಳು fifth standard, last year fourth Avishkar ಅಂತ ಒಂದು ಎಕ್ಸಿಬಿಷನ್ ಥರ ಮಾಡಿದರು, ಎಜುಕೇಷನ್ ಬಗ್ಗೆನೇ, ಏನೇನು ಮಕ್ಳುಗಳಿಗೆ ಸಾಧ್ಯನೋ ಮಾಡ್ಕೊಂಬರೋದು ಅಂತ. ಅದನ್ನು ನಮಗೆ ನೋಡೋಕ್ಕೆ ಒಂದಿನ ಅವೈಲಬಲ್ ಕೂಡ ಒಂದಿನ ಇಟ್ಟಿದ್ರು ನಮಗೆ ಆವಿಷ್ಕಾರದು. ಸೊ ಪೇರೆಂಟ್ಸ್ ಎಲ್ಲ ಹೋಗಿ ನೋಡ್ಬೋದಿತ್ತು. ಅದನ್ನು ನೋಡಿದ್ರೆ ನನಗೆ ನಿಜವಾಗ್ಲೂ ರಿಯಲಿ ಶಾಕ್ ಆಗೋಯ್ತು. ಆ ಬ್ಯಾಟ್ರಿನ ಯೂಸ್ ಮಾಡಿ ಜಾಯಿಂಟ್ ವೀಲ್ ಥರ ಟರ್ನ್ ಆಗೋದಾಗಲಿ, ಅಥವಾ ಹಿಂಗೆ ವೆಹಿಕಲ್ಸ್ ಥರ ಬೋಟು ಮುಂದೆ ಹೋಗೋದಾಗಲಿ, ಎಂತೆಂಥ ಇದೆಲ್ಲ ಮಾಡಿದರು. ಬ್ಯಾಟ್ರಿ ಅದು ಇದು ಎಲ್ಲ ಯೂಸ್ ಮಾಡಿ ಅಂದರೆ ನಂಗೆ ಅನಿಸ್ತಿರೋದು, ಅಥವಾ ನಮ್ಮ ಕಾಲದಲ್ಲಿ ಇರಲಿಲ್ವಾ, ಅಥವಾ ಈಗಿನ ಎಜುಕೇಷನ್ ಸಿಸ್ಟಮೇ ಅಷ್ಟೊಂದು ಫಾಸ್ಟ್ ಇದೆಯಾ? ಅದೆಲ್ಲ ಮಕ್ಳ ಕೈಲಿ ನಿಜವಾಗ್ಲೂ ಸಾಧ್ಯನಾ? ಅಷ್ಟು ಫೋರ್ತ್ ಸ್ಟ್ಯಾಂಡರ್ಡು, ತರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳೆಲ್ಲ ಹಂಗೆಲ್ಲ ಮಾಡಿದ್ರಲ್ಲ, ಅದೆಲ್ಲ ಹಂಗೆಲ್ಲ ಸಾಧ್ಯನಾ ಅನಿಸುತ್ತೆ ನನಗೆ. ಇವಾಗ ಅನಿಸ್ತಾ ಇರೋದು ಏನು ಅಂದರೆ, ನನ್ನ ಮಕ್ಳುಗಳಿಗೆ ಇವಾಗ ನಾನು ಕೂತ್ಕೊಂಡು ಅಷ್ಟು ಟೈಮು ಸ್ಪೆಂಡ್ ಮಾಡಿ, ಅಷ್ಟು ಪೇಷನ್ಸಿಂದ ನಾನು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು, ನನ್ನ ಕ್ರಿಯೇಟಿವಿಟಿಯಿಂದ ನಾನು ಪೋ ಪ್ರಾಜೆಕ್ಟ್ಗಳನ್ನ ಅವ್ರಿಗೆ ಮಾಡಿಕೊಡೋದು, ಅಷ್ಟು ಪೇಷನ್ಸು, ಟೈಮು, ಕ್ರಿಯೇಟಿವಿಟಿ. ನಾನು ನನ್ನ ಪಾಸ್ಟಲ್ಲಿ, ನನ್ನ ಸ್ಕೂಲ್ ಡೇಸು, ನನ್ನ ಕಾಲೇಜ್ ಡೇಸಲ್ಲಿ ನಾನೇನಾದರೂ ಈ ರೀತಿ ಕಲಿತು ಎಲ್ಲ ಮಾಡಿದಿದ್ರೆ ಖಂಡಿತವಾಗಿ
ಒಂದೊಳ್ಳೆ ಪೊಸಿಷನಲ್ಲಿ ಇರುವೆ.
ಅದಕ್ಕೇ ನಮ್ಮ ಎಜುಕೇಷನ್ ಸಿಸ್ಟಮು ಇವಾಗಿನ ಎಜುಕೇಷನ್ ಸಿಸ್ಟಮ್ಗೂ ನಾನು ಕಂಪೇರ್ ಮಾಡೇ ನಾನು ನಿಮಗೆ ಈ ಥರ ಹೇಳ್ತಾ ಇದ್ದೀನಿ. ನನಗೆ ಒಂದು ಗೊತ್ತಾಗ್ತಿಲ್ಲ, ನಂಗೆ C B S C system ಹಂಗಂತ ಅಂತೀರಿ ಕೆಲವರೆಲ್ಲ, ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿ ಅಂತ. ಬಟ್ ಗೌರ್ಮೆಂಟ್ ಸ್ಕೂಲ್ ಪರಿಸ್ಥಿತಿಗಳು ನಿಮಗೆ ಗೊತ್ತು. ಸೊ ಹಂಗಾಗಿ ನಾವೇನು ಮಾತಾಡೋಕ್ಕಾಗಲ್ಲ. ಬಟ್ ನನಗನ್ಸಿದ್ದು ಇಷ್ಟೇ, ಪುಟ್ಟ ಪುಟ್ಟ ಮಕ್ಳುಗಳಿಗೆ ಪ್ರಾಜೆಕ್ಟು ಅಂತ ಅಷ್ಟೊಂದೆಲ್ಲ ಕೊಡ್ತಾರಲ್ಲ, ಅವ್ರಿಗೆ ನಿಜವಾಗ್ಲೂ ಮಾಡೋಕ್ಕೆ ಸಾಧ್ಯನಾ? ಅವ್ರು ನಿಜವಾಗ್ಲೂ ಮಾಡ್ತಾರಾ? ಅದನ್ನು ಮಾಡಬೇಕಾಗಿರೋದು ಪೇರೆಂಟ್ಸ್ಗಳಾದ ನಮಗೆ. ನಮಗೆ ಅವರು ಪ್ರಾಜೆಕ್ಟ್ ಕೊಟ್ಟು ನಾವು ಮಾಡಿದ್ರೆ ಮಕ್ಳಿಗೇನು ಯೂಸು? ಏನಪ್ಪ ಇವಾಗಿಂದ ಎಜುಕೇಷನ್ ಸಿಸ್ಟಮ್ಗಳು ಅರ್ಥ ಆಗಲ್ಲ ನಮಗೆ ನಿಜವಾಗ್ಲೂ. ಅಷ್ಟು ಇಷ್ಟೊಂದು ಇನ್ಫಾರ್ಮೇಷನ್ ತಿಳ್ಕೊಂಡು ಹೆಂಗೆ ಮಾಡ್ಬೋದು ಅಂತ ಕ್ರಿಯೇಟಿವಿಟಿ ಎಲ್ಲ ಥಿಂಕ್ ಮಾಡಿ ಅವ್ರಿಗೆ ಹೇಳ್ಕೊಟ್ಟು, ಟೆಸ್ಟು ಅಂದಾಗ ಅವ್ರಿಗೆ ಕೂತ್ಕೊಂಡು ಜೊತೇಲಿ ಕೂತ್ಕೊಂಡು ನಾವು ಎಷ್ಟು ಸೀರಿಯಸ್ ಆಗಿರ್ತೀವಿ ಅಂದರೆ, ಟೆಸ್ಟು ನಮಗೇನೋ ಒಂದು ದೊಡ್ಡ ಬೋರ್ಡ್ ಎಕ್ಸಾಮು ಒಂದು ಬರ್ತಿದ್ಯೇನೋ ಅಷ್ಟು ಸೀರಿಯಸ್ ನಾವಾಗಿರ್ತೀವಿ. ಅವರು ಮಕ್ಳಿಗೆ ಟೆಸ್ಟ್ ಇರುತ್ತೆ, ಅವ್ರು ನಾರ್ಮಲ್ ಆಗಿರ್ತಾರೆ. ನಮಗೆ ಬಟ್ಟು ಏನೋ ಒಂಥರ ಟೆನ್ಷನ್, ಟೆಸ್ಟು ಟೆಸ್ಟು ಓದಿಸ್ಬೇಕು ಮಾಡಬೇಕು ಅಂತ. ಇವಾಗಿನ ಪೇಷನ್ಸು ಇವಾಗಿನ ಟೈಮ್ ನಿಜವಾಗ್ಲೂ ನನಗಿದ್ದಿದ್ದಿದ್ರೆ ನಾನು ನಿಜವಾಗ್ಲೂ ನಾನೇನಾದ್ರು ನಾನು ಇಷ್ಟು ಎಫರ್ಟು ನನ್ನ ಸ್ಕೂಲ್ ಡೇಸಲ್ಲಿ ಕಾಲೇಜ್ ಡೇಸಲ್ಲಿ ಹಾಕಿ ಓದಿದ್ದು ಇಷ್ಟೊಂದು ಕ್ರಿಯೇಟಿವಿಟಿ ತೋರಿಸ್ತಿದ್ರೆ ನಿಜವಾಗ್ಲೂ ನಾನು ಇವತ್ತಿನ ನಿಮ್ಮ ಮುಂದೆ ಕೂತ್ಕೊಂಡು ಯೂಟ್ಯೂಬ್ ಅಂತೂ ಮಾಡ್ತಿರ್ಲಿಲ್ಲ. ಇವತ್ತು ನಾನು ಈ ವಿಡಿಯೋ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ನಿಮ್ಮ ಅನಿಸಿಕೆ ಏನೋ ಇದ್ದರೂ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಹೇಳಿದ್ದು ಸರಿನಾ ತಪ್ಪಾ ನಿಜವಾಗ್ಲೂ ಗೊತ್ತಿಲ್ಲ, ನೀವು ಯಾವ ರೀತಿ ರಿಸೀವ್ ಮಾಡ್ತೀರಾ ನನಗೆ ಗೊತ್ತಿಲ್ಲ. ನನಗೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಹಾಗೆ ಅನ್ನಿಸ್ತು. ಸೊ ಇದ್ರ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತಲೇ ಇವತ್ತಿನ ವೀಡಿಯೋನ ಮಾಡಿದೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ, ನಮಗೂ ಖುಷಿಯಾಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡೋಕ್ಕೆ ನಮಗೂ ಆಸಕ್ತಿ ಬರುತ್ತೆ. ಸೊ ಹಾಗಾಗಿ ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿದ್ರು ಎಲ್ರಿಗೂ thank you so much. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. Take care, bye bye, thank you.